Jai Shriram. Welcome to Vijaya Kannadathi channel. ಭಾಳ ದಿನ ಆಗಿತ್ತು ವಿಡಿಯೋ ಹಾಕಿದ್ದಿಲ್ಲ, ಇವಾಗ ವಿಡಿಯೋ ಹಾಕ್ತಾಯಿದ್ದೀನಿ. ಏನೋ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಆಶೀರ್ವಾದ ಇರಬೇಕು. ನೋಡಿ, ಪುಟ್ಟಿ ದೋಣಿಯಲ್ಲಿ ಹೋಗ್ತಾ ಇದ್ದೀವಿ. ನದಿ ಎಲ್ಲ ತುಂಬ್ಕೊಂಡ್ಬಿಟ್ಟಿದೆ. ಹ್ಞೂ ಎಲ್ಲ ಪುಟ್ಟಿ ದೋಣಿಯಲ್ಲಿ ಹಿಂಗೆ ಇಟ್ಕೊಂಡು ಮಿಸ್ಕಡಂಗಿಲ್ಲ, ಹಂಗೆ ಹೋಗ್ಬೇಕು. ನೋಡಿ ಅವಳು, ಅದರಲ್ಲಿ ಅವಳು ಮ ವಾಯ್ಸ್ ನೋಡಿ ಎಷ್ಟು ಚಂದ ಇದೆ. ಟಾಟಾ ಬಾಯ್ ಅಂದ್ಕೊಂಡು. ಅದರಲ್ಲಿ ಭಯ, ಹೊಳೆ ನದಿ ಫುಲ್ಲು ತುಂಬಿಕೊಂಡಿತ್ತು. ಅದು ಅದರಲ್ಲಿ ಹೋಗೋದು. ಯಾಕಂದರೆ ಸುತ್ತರ್ಕೊಂಡು ಅಂದರೆ ಹೋಗ್ಬೇಕಂತಂದರೆ ಹರಿಹರ, ಹರಿಹರದಿಂದ ರಾಣೆಬೆನ್ನೂರು, ರಾಣೆಬೆನ್ನೂರಿಂದ ಹಿಂಗೆ ಹೋಗ್ಬೇಕು. ಇದಾದರೆ ಒಂದು ಹತ್ತು ಹದಿನೈದು ಕಿಲೋಮೀಟರ್ಗೆ ಮುಟ್ಬಿಡ್ತೀವಿ ನದಿ ದಾಟಿಬಿಟ್ರೆ ಆ ಹಳ್ಳಿನ. ಇಲ್ಲಾಂದರೆ ಹಿಂಗಾಗಿ ದೂರ ಆಗುತ್ತೆ ಅಂತ ಹಿಂಗೆ ಇದರಲ್ಲೇ ಹೋಗೋದು. ಅವಾಗೆಲ್ಲ ದೊಡ್ಡ ದೊಡ್ಡ ದೋಣಿ ದೋಣಿ ಹಾಕ್ತಾಯಿದ್ರು, ಡಬ್ಬಲ್ಲಿರೋದು. ಇವಾಗ ಹಾಕೋದಿಲ್ಲ, ಇದು ಪುಟ್ಟಿ ದೋಣಿಯಲ್ಲೇ ಹಾಕ್ತಾರೆ. ಯಾಕಂದರೆ ಆ ಈ ಪುಟ್ಟಿ ದೋಣಿಯಲ್ಲೇ ಒಂದಿಬ್ಬರು ಬಿದ್ದು ನದಿಯಲ್ಲಿ ತೀರ್ಕೊಂಡ್ರು ಅಂತದ್ದು. ಆ ಕಡೆ ಮುಂದೆ ಹೋದರೆ ಸುಳಿ ಥರ ಇದೆ, ಅಲ್ಲೇನೋ ಹಿಂಗೆ ದಬ ಹಾಕ್ಕೊಂಡು ಇಬ್ಬರು ಹೆಣ್ಮಕ್ಳು ಸಹ ತೀರ್ಕೊಂಬಿಟ್ರು. ಹಾಗಾಗಿ ಹುಷಾರಿಂದ ಅಂತ ಕೇಸ್ ಮಾಡ್ತಾರೆ. ಆ ಥರ ಮಾ ತೊಗೊಂಡು ಹೋಗೋಂಗಿಲ್ಲ ಪುಟ್ಟಿ ದೋಣಿಯಲ್ಲಿ. ಆದರೂ ಮತ್ತು ಹಳ್ಳಿ ಜನಗಳು ಎಲ್ಲಿ ಬಿಡ್ತಾರೆ, ಹೋಗ್ತಾ ಇರೋದೆ. ಅದು ಒಂಥರ ಚೆನ್ನಾಗಿತ್ತು, ಎಂಜಾಯ್ಮೆಂಟ್ ಮಾಡಿಕೊಂಡು ಹೋಗಿರೋದು. ಅವಾಗೆಲ್ಲ ಆ ಕಡೆ ಹೊರಳಿ ನದಿ ಆ ಕಡೆ ದಡದಲ್ಲೆಲ್ಲ ನೋಡಿಬಿಟ್ರೆ ಮರಳು, ಆ ಮರಳು ಹತ್ಕೊಂಡು ದಾಟ್ಕೊಂಡು ಹೋಗೋದ್ರಲ್ಲೇ ಸಾಕಾಗಿ ಹೋಗಿರೋದು. ಇವಾಗ ಎಲ್ಲಿ ಮರಳು ತಗೊಳ್ಳಿ, ಮಣ್ಣು ಸಹ ಎಲ್ಲ ತೆಗ್ಗು ತೆಗ್ಗು ಮರಳು ತೆಗೆಯಕ್ಕೆ ಜೆ ಸಿ ಬಿಯಿಂದ ಎಲ್ಲ ಮರಳು ತೆಗೆದು ತೆಗೆದು ನದಿ ಎಲ್ಲ ಗುಂಡಿ ಗುಂಡಿ ಗುಂಡಿಗಳಾಗಿ ಹೋಗಿದ್ದಾವೆ. ಭಾಳ ಹುಷಾರಿಂದ ಅವಾಗೆಲ್ಲ ನಾವು ಕಾಲ್ನಡಿಗೆಯಿಂದನೇ ದಾಟ್ಕೊಂಡು ಹೋಗೋ ಥರ ಇರ್ತಿತ್ತು. ಇವಾಗೆಲ್ಲ ಜೆ ಸಿ ಬಿಯಿಂದ ಮರಳು ತೋಡಿ ತೋಡಿ ದೊಡ್ಡ ದೊಡ್ಡ ಗುಂಡಿಗಳಿದ್ದಾವೆ. ಹಾಗಾಗಿ ಒಂಚೂರು ಭಯ ಪಡಬೇಕು ಅಷ್ಟೇ. ಚೆನ್ನಾಗಿದೆ ನೋಡಿ. ಇವಳು ನಕ್ಷತ್ರ ಅಂತ ನನ್ನ ವಾರ್ಗಿತ್ತಿಯವರು. ಭಯ ಪಡ್ತಾಯಿದ್ಲು ಫಸ್ಟ್ ಹತ್ತಿದಾಗೆ, ಇವಾಗ ನಿಂತ್ಕೊಂಡು ನೋಡ್ತಾ ಇದ್ದಾಳೆ. ಎಷ್ಟು ಬೇಗ ಬಂತು ಅಂತಂದರೆ ದಾಟಲಿಕ್ಕೆ ಅಷ್ಟು ಬೇಗ ಬಂದುಬಿಡ್ತು ಆ ಕಡೆ ದಡ. ಭಯ ಪಡ್ತಾ ಚಾಕ್ಲೇಟ್ ಎಲ್ಲ ತಿನ್ಕೊಂಡು ನಾಲ್ಗೆಗೆಲ್ಲ ಅಂಟ್ಕೊಂಡಿದ್ದ, ಅದನ್ನೇ ತೆಗಿತಾ ಇದ್ದೆ ನಾನು. ಎಲ್ಲ ತಿಂದ್ಕೊಂಡು ನೋಡಿ ಅಲ್ಲ ದಡ ಬಂದೇ ಬಿಡ್ತು.